ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಈ ದಿನ GPSTR ಪತ್ರಿಕೆ 2ರಲ್ಲಿ ಕೇಳಿರುವಂತಹ, ಅಂದರೆ 2022ರಲ್ಲಿ ನಡೆದಿರುವಂತಹ ಪರೀಕ್ಷೆಯಲ್ಲಿ ಅದರಲ್ಲಿ ನಮ್ಮ ವಿಷಯವಾದ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ವಿವರಣಾತ್ಮಕ ಉತ್ತರಗಳನ್ನು, ಆನ್ಸರನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ನೋಡೋಣ. ಇದು 2022ರಲ್ಲಿ ನಡೆದಿರುವಂಥ ಪತ್ರಿಕೆಯಲ್ಲಿನ ಪ್ರಶ್ನೆಗಳು. ನೀವು ಇದನ್ನು ಬಿಡಿಸಿರತ್ತ ಅನ್ಕೋತೀನಿ ನಾನು. ಒಂದ್ಸಲ ಇನ್ನೊಮ್ಮೆ ರಿವಿಷನ್ ಆಗುತ್ತೆ ನಿಮಗೆ, ನೋಡ್ಕೋತಾ ಹೋಗ್ರಿ. ಎದಕ್ಕೆ ವಿವರಣೆಯನ್ನು ಕೊಡಬೇಕು ಮತ್ತು ಎದಕ್ಕೆ ವಿವರಣೆಯನ್ನು ಕೊಡಬಾರ್ದು ಅಂಥೇಳಿ. ನಮಸ್ತೆ ರೀ. ನೋಡ್ರಿ, ನೀವು ಕೂಡ ಈ ರೀತಿ ಬರೆದು ಇಡಾಕ ಟ್ರೈ ಮಾಡಿರಿ. ಇದು ನಾನು ಬರ್ದಿದ್ದೆ, ಅಂದರೆ 2022 ನಾನು ಮೊದಲನೇ ಸಲ ಬರ್ದಿದ್ದೆ ಇದನ್ನು. ಎಕ್ಸಾಮ್ ಆದ ತಕ್ಷಣ ಮತ್ತೆ ನಾನು ಬರೆದು ಇಟ್ಟಿನಿ ರೀ ಸುಮ್ಮನೆ ಈ ರೀತಿ. ನೀವು ಕೂಡ ಬರೆದಿಡ್ರಿ ಈ ರೀತಿ. ನೋಡಿರಿ, ಲಾಸ್ಟ್ ವಿಡಿಯೋದೊಳಗೆ ನಾವು 51ರಿಂದ 60ರ ತನಕ ಪ್ರಶ್ನೆಗಳನ್ನು ಬಿಡಿಸಿದ್ದೆವು. ಈ ದಿನ ನಾವು 61ನೇ ಪ್ರಶ್ನೆ ಬಿಡಿಸ್ಕೊತಾ ಹೋಗೋಣ. 20 3 ಅಂಕದ ಪ್ರಶ್ನೆಗಳು ಇರ್ತವೆ. ಅದರಲ್ಲಿ ಅಂದರೆ 30 ಪದಗಳಲ್ಲಿ ಬರೆಯಿರಿ ಅಂಥೇಳಿ ಕೇಳಿರ್ತಾರೆ ನಿಮಗೆ. ನೆಕ್ಸ್ಟ್ 10 ಪ್ರಶ್ನೆಗಳು ಇರ್ತವೆ, ಅದನ್ನು 40 ಪದಗಳಲ್ಲಿ 4 ಅಂಕಕ್ಕೆ ಇರ್ತದೆ. ಇದೆಲ್ಲರಿಗೂ ಗೊತ್ತದ. 155 ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ ರೀ. ಬಹು ಆಯ್ಕೆ ಪ್ರಶ್ನೋತ್ತರಗಳು 50 ಇರ್ತವೆ ಮತ್ತು 100 ಡಿಸ್ಕ್ರಿಪ್ಟಿವ್ ಟೈಪ್ ಪ್ರಶ್ನೆಗಳನ್ನು ಇರ್ತವೆ. ಎಲ್ಲರಿಗೂ ನಮಸ್ತೆ. ನೋಡ್ರಿ, ಇದು ಕೂಡ 30 ಪದಗಳಲ್ಲಿ ಉತ್ತರ ಬರೀದೆ ಅದ್ರಿ. ನೋಡ್ರಿ, ಒಂದನೇ ಪ್ರಶ್ನೆ ಬಂದ್ಬಿಟ್ಟು ಅಂದರೆ 61ನೇ ಪ್ರಶ್ನೆ, ಆಧುನಿಕ ವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ ಏಕೆ ಅಂಥೇಳಿ ಪ್ರಶ್ನೆ ಆದ್ರಿ. ಇದು ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆ ಆದ್ರಿ ಇದು. ಮೊದಲು ನಮಗೆ ವಿಭಕ್ತ ಕುಟುಂಬ, ಅವಿಭಕ್ತ ಕುಟುಂಬ ಎಂದರೇನು ಗೊತ್ತಿರ್ಬೇಕ್ರಿ. ಅಂದ್ರೆ ಇದು ಆನ್ಸರನ್ನು ನಾವು ಬರೆಯೋಕೆ ಈಸಿ ಆಗ್ತದೆ ನಮಗೆ. ನೋಡ್ರಿ, ವಿಭಕ್ತ ಕುಟುಂಬ ಅಂದ್ರೆ ಅದು ಫಸ್ಟ್ ಪೀಠಿಕೆ ರೂಪದೊಳಗೆ ಬರೆದು ಬಿಡ್ಬೇಕ್ರಿ ನೀವು. ಸಮಾಜ ವಿಜ್ಞಾನದೊಳಗೆ ಭಾಳ ಇಂಪಾರ್ಟೆಂಟ್ ಆಗ್ತದ್ರಿ ಇದು. ಅಂದ್ರೆ ಮೊದಲು ಒಂದು ಸ್ವಲ್ಪ ಪೀಠಿಕೆ ಅಂತೇಳಿ ಏನು ಹಾಕೋದಿಲ್ಲ, ಜಸ್ಟ್ ಪೀಠಿಕೆ ರೀತಿ ಕಾಣ್ತಿರ್ಬೇಕು ನಿಮ್ಮ ಆನ್ಸರ್ ಅದು ನೋಡಿದ್ರೆ. ವಿಭಕ್ತ ಕುಟುಂಬ ಎಂದರೇನು ಒಂದು ಸ್ವಲ್ಪ ಬರೀರಲ್ಲಿ. ಅಂದರೆ ತಂದೆ ತಾಯಿ ಮಕ್ಕಳಿಂದ ಕೂಡಿದ ಕುಟುಂಬವನ್ನು ನಾವು ವಿಭಕ್ತ ಕುಟುಂಬ ಅಂತ ಹೇಳಿ ಕರಿತೀವಿ.
ನಿಮಗೆ ಇನ್ನೂ ಬೇರೆ ಮತ್ತು ಇದು ಬಿಟ್ಟು ಮತ್ತು ಬೇರೆ ರೀತಿ ಬರೆದ್ರು ಬರಿಬೋದು, ನಿಮಗೆ ಬೇರೆ ನಿಮ್ಮ ಸ್ವಂತ ವಾಕ್ಯದೊಳಗೆ ಬರಿಬೋದು ರೀ. ವಿಭಕ್ತ ಕುಟುಂಬ ಅಂದರೆ ಜಸ್ಟ್ ಎರಡೇ ತಲೆಮಾರುಗಳನ್ನು ಒಳಗೊಂಡಿರುವಂತಹ ಕುಟುಂಬವನ್ನು ವಿಭಕ್ತ ಕುಟುಂಬ ಅಂತ ಹೇಳಿ ಕರಿತೀವಿ ಅಂತ ಕೂಡ ಬರಿಬೋದು. ಅವಿಭಕ್ತ ಅಂದರೆ ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಕೂಡಿಕೊಂಡು ಇರ್ತಾರಲ್ಲ, ಆ ಕುಟುಂಬಕ್ಕೆ ನಾವು ಅವಿಭಕ್ತ ಕುಟುಂಬ ಅಂತ ಹೇಳಿ ಕರಿತೀವಿ. ಇಲ್ಲಿ ಅವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ, ಏನು ಕಾರಣ ಅಂತ ಹೇಳಿ ಕೇಳಾರಿ ಪ್ರಶ್ನೆ. ನೋಡ್ರಿ, ಈ ರೀತಿ ವಿಭಕ್ತ ಕುಟುಂಬ ಎಂದರೇನು ಬರೀರಿ. ಅದಾದ ತಕ್ಷಣ ಜಸ್ಟ್ ಈ ರೀತಿ ಒಂದು ಲೈನನ್ನು ಈ ನಾ ಇಲ್ಲಿ ಅಂಡರ್ಲೈನನ್ನು ಮಾಡಿನಲ್ಲ ಅದನ್ನು ಬರೀರಿ. ವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗಲು ಕಾರಣ ಅಂತೇಳಿ ಈ ರೀತಿ ಹಾಕಿ ಎಲ್ಲ ಕಾರಣಗಳು ಬರೆದು ಏನು ಮಾಡಬೇಕು ನೀವು ಒಂದು ಸ್ವಲ್ಪ ಇಲ್ಲಿ ನೋಡ್ರಿ, ಈ ವೈಯಕ್ತಿಕತೆ ಅಂತ ಹೇಳಿ ಬರ್ದಿನಲ್ರಿ, ಅದಕ್ಕೆ ಒಂದು ಸ್ವಲ್ಪ ಎರಡು ಲೈನ್ ನಿಮ್ಮದೇ ಆದ ವಿವರಣೆಯನ್ನು ನೀವು ಕೊಡಾಕ ಟ್ರೈ ಮಾಡಿರಿ, ಅಂದ್ರೆ ನಿಮ್ದು ಉತ್ತರ ಬೆಸ್ಟ್ ಆಗುತ್ತೆ ರೀ. ವೈಯಕ್ತಿಕತೆ, ವೈಯಕ್ತಿಕ ಸುಖ, ಆಸ್ತಿಯ ಹಕ್ಕು, ಬದಲಾದ ಸಾಮಾಜಿಕ ಮೌಲ್ಯಗಳು, ವಿಜ್ಞಾನ ಮತ್ತು ತಂತ್ರಜ್ಞಾನ, ನಗರೀಕರಣ, ಸ್ತ್ರೀ ಸ್ವಾತಂತ್ರ್ಯ, ಕೈಗಾರೀಕರಣ. ಇದನ್ನೆಲ್ಲ ಏನು ಮಾಡ್ಬೇಕ್ರಿ ನೀವು, ಇದಕ್ಕೆ ಒಂದು ಎರಡು ಎರಡು ಲೈನ್ ಎಕ್ಸ್ಪ್ಲೇನ್ ಮಾಡಿದ್ರೆ ಉತ್ತರ ಬೆಸ್ಟ್ ಆಗುತ್ತೆ ರೀ. ನಿಮ್ಗೆ 3ಕ್ಕೆ 3 ಅಂಕ ಸಿಗ್ತಾವ್ರಿ. ನೋಡ್ರಿ, ಇದ್ರದ್ದೆಲ್ಲ ನಿಮ್ಗೆ ಉತ್ತರ ಬೇಕಂದ್ರೆ ಸಮಾಜ ವಿಜ್ಞಾನ ಭಾಗ 1 9ನೇ ತರಗತಿಯಲ್ಲಿ ಕುಟುಂಬ ಎಂಬ ಪಾಠದಲ್ಲಿ ಇದಕ್ಕೆ ಉತ್ತರ ನಿಮ್ಗೆ ಚೆನ್ನಾಗಿ ಸಿಗ್ತದೆ ನೋಡ್ರಿ. ಒಂದು ಕಡೆ ಬರೆದಿಟ್ಕೋರಿ ನೀವು. ಈ ಕುಟುಂಬ ಎಂಬ ಪಾಠ ಸಮಾಜ ವಿಜ್ಞಾನದಲ್ಲಿ ಭಾಗ 1 9ನೇ ತರಗತಿಯಲ್ಲಿ ಸಿಗ್ತದ್ರಿ ಇದ್ರದ್ದು. ಇದನ್ನೆಲ್ಲ ಈ ಕ್ವಶನನ್ನು ಬಿಡಿಸಿರತ್ತ ಅನ್ಕೋತೀನಿ ನಾನು. ಹಾಯ್ ಎಲ್ಲರಿಗೂ ಹಾಯ್. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ 62ನೇ ಪ್ರಶ್ನೆ, ರೇಖಾಂಶ ಮತ್ತು ಕಾಲಮಾನದ ನಡುವಿನ ಸಂಬಂಧವನ್ನು ವಿಶ್ಲೇಷಿಸಿ ಅಥವಾ ವಿವರಿಸಿ. ಅದ್ರ ಬಗ್ಗೆ ಏನು ಬರಿಬೇಕನ್ನೋದು ನೋಡ್ರಿ ಒಂದು ಸ್ವಲ್ಪ. ಇದಕ್ಕೆ ನೀವು ಉತ್ತರವನ್ನು ಬರ್ದಿರೋ ಇಲ್ಲೋ ಒಂದು ಸ್ವಲ್ಪ ತಿಳಿಸ್ರಿ. 2022 ಪ್ರಶ್ನೆ ಪತ್ರಿಕೆಯನ್ನು ನೀವು ಒಂದ್ಸಲ ಬಿಡಿಸಿರೋ ಇಲ್ಲೋ ಅಂಥೇಳಿ ನೋಡ್ರಿ. ರೇಖಾಂಶ ಮತ್ತು ಕಾಲಮಾನದ ನಡುವಿನ ಸಂಬಂಧವನ್ನು ವಿಶ್ಲೇಷಿಸಿ. ರೇಖಾಂಶ ಮತ್ತು ಕಾಲಮಾನದ ನಡುವೆ ನಿಕಟವಾದ ಸಂಬಂಧವಿದೆ. ಭೂಮಿಯು ತನ್ನ ಅಕ್ಷದ ಸುತ್ತ ತಿರುಗುತ್ತಿರುತ್ತದೆ ಹಾಗೂ ಒಂದು ಸುತ್ತನ್ನು ಪೂರ್ಣಗೊಳಿಸಲು 24 ಗಂಟೆಗಳ ಕಾಲ ಸಮಯವನ್ನು ತೆಗೆದುಕೊಳ್ತದ್ರಿ. ನೆಕ್ಸ್ಟ್ ಈ ರೀತಿ ಪಾಯಿಂಟ್ಸನ್ನು ಮಾಡಿ ನೀವು ಬರೀರಿ. ನಿಮ್ಗೆ ಎಷ್ಟು ಇದ್ರ ಬಗ್ಗೆ ತಿಳಿದದಲ್ಲ ಅದು ಭಾಳ ಗೊತ್ತಿರ್ಲಿಕ್ಕಂದ್ರೂ ಒಂದು ಸ್ವಲ್ಪ ಈ ರೀತಿ ಪಾಯಿಂಟ್ಸ್ ಮಾರ್ ಬರೆದ್ರೆ ನಿಮ್ದು ಆನ್ಸರ್ ದೊಡ್ಡ ಕಾಣ್ತದ್ರಿ, ಚೆನ್ನಾಗಿ ಕಾಣ್ತದ್ರಿ ನೋಡ್ರಿ. ನೆಕ್ಸ್ಟ್, ನಮ್ಮ ಪ್ರಧಾನ ರೇಖಾಂಶ ಲಂಡನ್ ಬಳಿಯ ಗ್ರೀನ್ವಿಚ್ ರೇಖೆಯಾಗಿದೆ. ಮತ್ತೆ ಪಾಯಿಂಟ್ಸ್ ಮಾಡಿ, ಒಂದು ಸ್ಥಳ ಗ್ರೀನ್ವಿಚ್ ರೇಖಾಂಶ ವೃತ್ತದ ಪಶ್ಚಿಮಕ್ಕಿದ್ದರೆ 4 ನಿಮಿಷ ಕಳೆಯಬೇಕು, ಪೂರ್ವಕ್ಕಿದ್ದರೆ 4 ನಿಮಿಷ ಹೆಚ್ಚಿಸಬೇಕು. ನೋಡ್ರಿ, ಭಾರತ ಕಾಲಮಾನ ಅಂತಾರಾಷ್ಟ್ರೀಯ ಕಾಲಮಾನಕ್ಕಿಂತ 5.5 ಗಂಟೆ ಮುಂದಿದೆ. ಇದು ಬಹು ಆಯ್ಕೆ ಪ್ರಶ್ನೋತ್ತರಗಳಲ್ಲೂ ಕೇಳಬಹುದು ನೋಡ್ರಿ ಇದು.
ನೆಕ್ಸ್ಟ್ 63ನೇ ಪ್ರಶ್ನೆ, ಮಹಾ ಹಿಮಾಲಯದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಹೇಳಿ ಕೇಳ್ತಾರೆ ನೋಡ್ರಿ. ಇದು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೋತ್ತರ ಅದಾವ್ರಿ. ಅದಕ್ಕೆ 6ರಿಂದ 10ನೇ ತರಗತಿಯಲ್ಲಿರುವಂತ ಇರ್ತಾವಲ್ರಿ ಅವೆಲ್ಲ ಪುಸ್ತಕಗಳನ್ನು ನೀವು ಓದ್ಕೊಂಡ್ಬಿಟ್ರೆ ಆರಾಮ್ಸೆ ಆನ್ಸರನ್ನು ಮಾಡ್ಬೋದು. ವಾಲೇಕುಮ್ ಅಸ್ಸಲಾಂ. ನೋಡ್ರಿ, ಮಹಾ ಹಿಮಾಲಯದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಕೇಳಿದಾಗ ನೀವೇನು ಮಾಡಬೇಕು, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಬರೆದು ಒಂದೆರಡು ಮೂರು ಲೈನ್ ಬರೆದು ಕೇಸಿಂದ್ರ, ಮ್ಯಾಮ್ ನೀವು ರೈಟಿಂಗ್ ಡೈಲಿ ಪ್ರಾಕ್ಟೀಸ್ ಮಾಡ್ತಿದ್ರ? ಹಾಂ, ಡೈಲಿ ಮಾಡ್ತಿದ್ದೇನೆ ರೀ ನಾನು. ಡೈಲಿ ಒಂದು ಐದಾರು ಆಗಲಿ, ಒಂದು ಏನಂದ್ರೆ ಅದು ಪಾಠದಿಂದ ಒಂದು ಸ್ವಲ್ಪ ಪ್ರಶ್ನೆ ಉತ್ತರ ಇರ್ತಾವೆ ನೋಡ್ರಿ, ಅದನ್ನು ಡೈಲಿ ಒಂದು ನಾಲ್ಕು ನಾಲ್ಕು ತೊಗೊಂಡು ಪ್ರಾಕ್ಟೀಸ್ ಮಾಡಿರಿ. ಡೈಲಿ ಮಾಡ್ಬೇಕು ರೀ. ಅಲ್ಲಿ ಹ್ಯಾಂಡ್ ರೈಟಿಂಗು ಚಲೋ ಆಗ್ಬೇಕು ರೀ, ಮತ್ತು ವಿತ್ ಸ್ಪೀಡ್ ಹ್ಯಾಂಡ್ ರೈಟಿಂಗ್ನು ಬರೀದು ಭಾಳ ಇಂಪಾರ್ಟೆಂಟ್ ಆಗ್ತದೆ ರೀ ನಿಮ್ಗೆ. ಅದಕ್ಕೆ ಸ್ಪೀಡ್ ಬರಿಬೇಕಲ್ರಿ ನೀವು, ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಬರ್ತದೆ ರೀ. ಮತ್ತು ಹ್ಯಾಂಡ್ ರೈಟಿಂಗು ಕೂಡ ಒಂದು ಸ್ವಲ್ಪ ನೀಟಾಗಿ ಚೆನ್ನಾಗಿದ್ರೆ ಆನ್ಸರ್ ಕೂಡ ಚೆಂದಾಗಿ ಕಾಣ್ತದೆ ರೀ ಅದು. ಮಹಾ ಹಿಮಾಲಯದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂದಾಗ ಮಹಾ ಹಿಮಾಲಯದ ಬಗ್ಗೆ ಒಂದು ಸ್ವಲ್ಪ ಬರೆದು ಅದರ ಪ್ರಾಮುಖ್ಯತೆಯನ್ನು ಇನ್ನೂ ಒಂದು ಸ್ವಲ್ಪ ಪಾಯಿಂಟ್ಸ್ ಹಾಕಿ ಬರಿಬೇಕ್ರಿ. ಈ ರೀತಿ ಜಸ್ಟ್ ನಿಮ್ಗೆ ತೋರಿಸೋ ಸಲುವಾಗಿ ನಾನು ಬರೆದಿಟ್ಟೇನಿ ರೀ. ಇದು ಹಿಮಾಲಯ ಪರ್ವತಗಳಲ್ಲಿ ಅತಿ ಎತ್ತರವಾದ ಸರಣಿಯಾಗಿದೆ, ಹಿಮದಿಂದ ಆವೃತವಾಗಿದೆ. ಈ ಹಿಮಾಲಯದಲ್ಲಿ ಜಗತ್ತಿನ ಎತ್ತರವಾದ ಶಿಖರ ನಾವು ಕಾಣಬಹುದು, ಅದೇ ಮೌಂಟ್ ಎವರೆಸ್ಟ್. ಅದು ಎಷ್ಟು ಮೀಟರ್ ಉದ್ದ ಇದೆ ಅಂದರೆ 8848, 8848 ಮೀಟರ್. ಅದರ ಪ್ರಾಮುಖ್ಯತೆ ಅಂದ್ರೆ ಅದ್ರ ಪ್ರಾಮುಖ್ಯತೆಯನ್ನು ಬರೀಬೇಕ್ರಿ ಇಲ್ಲಿ. ಇವು ಭಾರತಕ್ಕೆ ರಕ್ಷಣೆಯನ್ನು ಒದಗಿಸುತ್ತವೆ, ನದಿಗಳ ಉಗಮ ಪ್ರದೇಶವಾಗಿದೆ, ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಅನುಕೂಲವಾಗಿದೆ, ವಿಶಾಲವಾದ ಮೈದಾನಗಳನ್ನು ನಿರ್ಮಿಸಿವೆ. ಇದನ್ನೆಲ್ಲ ಈ ರೀತಿ ಪ್ರಾಮುಖ್ಯತೆ ಅಂದರೆ ಇನ್ನೊಂದು ಸ್ವಲ್ಪ ಬರೀರಿ. ಇನ್ನೊಂದು ಸ್ವಲ್ಪ ನೀವೇನು ಮಾಡಬೇಕು, ಅಲ್ಲಿ ಇನ್ನೊಂದು 4 ಪಾಯಿಂಟ್ ಕೂಡ ಆ್ಯಡ್ ಮಾಡ್ಬೇಕ್ರಿ. ಅಂದ್ರೆ ನಿಮ್ಮ ಉತ್ತರ ಚೆನ್ನಾಗಿ ಕಾಣ್ತದ್ರಿ, ನಿಮ್ಮ 3 ಅಂಕಕ್ಕೆ 3 ಅಂಕ ಕೂಡ ಸಿಗ್ಬೋದು ನೋಡ್ರಿ. ಈ ಸಮಾಜ ವಿಜ್ಞಾನ ಅದ ನೋಡ್ರಿ, ಒಂದು ಸ್ವಲ್ಪ ಆನ್ಸರ್ ಚೆನ್ನಾಗಿರ್ಬೇಕಂದ್ರೆ ನೀವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಹಾಕಿಸಿಂದ್ರೆ ಅದ್ರ ಕೆಳಗೆ ಅಂಡರ್ಲೈನ್ ಮಾಡ್ಬೇಕ್ರಿ. ಹಂಗೆ ಮಾಡೋದ್ರಿಂದ ಹೆಚ್ಚು ಮಾರ್ಕ್ಸ್ ನಿಮ್ಗೆ ಸಿಗಾಕ ಪ್ರಯತ್ನ ಆಗ್ತದ್ರಿ. ಇದೆಲ್ಲ ಮಾಡ್ಬೇಕಂದ್ರೆ ನೀವು ಚೆನ್ನಾಗಿ ಓದಿದ್ರನ, ಅದ್ರ ಬಗ್ಗೆ ಡೀಪಾಗಿ ನಿಮಗೆ ಮಾಹಿತಿ ಗೊತ್ತಿದ್ರೆ ಅಷ್ಟೇ ನೀವು ಚೆನ್ನಾಗಿ ಆನ್ಸರನ್ನು ಬರಿಬೋದು. ಅದಕ್ಕೆ ಡೈಲಿ ಏನು ಮಾಡಿರಿ, ಯಾವ ಪಾಠ ಓದ್ತಿರಿ ನೋಡ್ರಿ, ಆ ಪಾಠದೊಳಗಿನೂ ಒಂದು ಸ್ವಲ್ಪ 4-5 ಪ್ರಶ್ನೆಯನ್ನು ಆರಿಸಿ ತೆಗೆದು ನೀವು ಎಷ್ಟು ಓದಿರಲ್ಲ ಅಷ್ಟು ಬರ್ಯಾಕ ಪ್ರಯತ್ನ ಪಡ್ರಿ. ಅಂದ್ರೆ ನೀವು ಯಾವ ರೀತಿ ಉತ್ತರ ಬರೀತೀರ ಅನ್ನೋದನ್ನು ಒಂದು ಸ್ವಲ್ಪ ನಿಮ್ಗೆ ಗೊತ್ತಾಗ್ತದೆ, ನಾನು ಬರಿಬಲ್ಲೆ ಅಂಥೇಳಿ ಒಂದು ಸ್ವಲ್ಪ ಭರವಸೆ ಬರ್ತದೆ ನಿಮ್ಮ ಮ್ಯಾಲೆ. ನೋಡ್ರಿ, ಇದ್ರ ಉತ್ತರ ನಿಮಗೆ ಬೇಕಪ್ಪ ಅಂದರೆ ಸಮಾಜ ವಿಜ್ಞಾನ ಭಾಗ 1 10ನೇ ತರಗತಿಯಲ್ಲಿ ನೋಡಿದ್ರೆ ನಿಮಗೆ ಇದ್ರ ಉತ್ತರ ಇನ್ನೂ ಹೆಚ್ಚಾಗಿ ಸಿಗ್ತದೆ ನಿಮ್ಗೆ. ಹೆಚ್ಚಿನ ಮಾಹಿತಿಗಾಗಿ ನಾನು ಇಲ್ಲಿ ಬರ್ತೀನಿ ರೀ, ಹೆಚ್ಚಿನ ಮಾಹಿತಿಗಾಗಿ ನೀವು ನೋಡ್ಕೋಬಹುದು ರೀ ಇದನ್ನು.
ನೆಕ್ಸ್ಟ್ ನೋಡ್ರಿ, 64ನೇ ಪ್ರಶ್ನೆ, ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಉದ್ದೇಶಗಳೇನು ಅಂಥೇಳಿ ನೋಡ್ರಿ. ವಿವಿಧ ಉದ್ದೇಶಗಳನ್ನು ಪೂರೈಸುವ ನದಿ ಕಣಿವೆ ಯೋಜನೆಗಳನ್ನು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳೆಂದು ನಾವು ಕರಿತೀವಿ ರೀ. ಉದಾಹರಣೆಗೆ ದಾಮೋದರ್ ನದಿ ಕಣಿವೆ ಯೋಜನೆ, ಬಾಕ್ರಾ ನಂಗಲ್ ಯೋಜನೆ. ಈ ರೀತಿ ಉದಾಹರಣೆ ಕೊಟ್ಟು ಈ ರೀತಿ ಬರೆದ್ರೆ ಆನ್ಸರ್ ಚೆನ್ನಾಗಿರುತ್ತೆ ನೋಡ್ರಿ. ಉದ್ದೇಶಗಳನ್ನು ಈ ರೀತಿ ಪಾಯಿಂಟ್ಸ್ ಮಾಡಿ ಬರೀರಿ ನೀವು. ನೀರಾವರಿ ಸೌಲಭ್ಯವನ್ನು ಒದಗಿಸುವುದು ನೋಡ್ರಿ. ಇದ್ರ ಉದ್ದೇಶ ಏನು ಅಂಥೇಳಿ ಕೇಳ್ಯಾರಲ್ರಿ, ಅದನ್ನು ಈ ರೀತಿ ಪಾಯಿಂಟ್ಸ್ ಮಾಡಿ ಬರೀರಿ. ಆನ್ಸರ ಚೆನ್ನಾಗಿ ಕಾಣ್ತದೆ ನಿಮ್ಮದು. ಜಲವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವುದು, ನೌಕಾಯಾನದ ಸೌಲಭ್ಯವನ್ನು ಒದಗಿಸುವುದು, ಮಣ್ಣಿನ ಸವಕಳಿಯನ್ನು ನಿಯಂತ್ರಿಸುವುದು, ಅರಣ್ಯ ಸಂಪತ್ತನ್ನು ವೃದ್ಧಿಸುವುದು. ಇದು ಕೂಡ ಒಂದು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ ಅದ್ರಿ. ಇನ್ನೊಂದು ಸ್ವಲ್ಪ ಏನು ಮಾಡ್ರಿ, ಉದ್ದೇಶಗಳನ್ನು ಇನ್ನೊಂದು 4 ಬರೀರಿ. 6ರಿಂದ 10ನೇ ತರಗತಿ ಒಳಗಿಂದ ನೀವು ಭೂಗೋಳಶಾಸ್ತ್ರ ಓದ್ಕೊಂಡ್ರೆ ಸಾಕ್ರಿ GPSTR ಕತ್ ನನಗೆ ಅನ್ನಿಸ್ತದೆ ರೀ. ಮತ್ತು ಸೆಕೆಂಡ್ PU ಬುಕ್ಕಾಗ ಏನು ಮಾಡಿರಿ, ಇತಿಹಾಸಕ್ಕೆ ಇನ್ನೊಂದು ಸ್ವಲ್ಪ ಹೆಚ್ಚು ಮಾಹಿತಿ ಅದ್ರಿ ಅದ್ರೊಳಗಿಂದ ಅದಿಷ್ಟು ಓದ್ಕೋರಿ. ನೆಕ್ಸ್ಟ್ ಪ್ರಶ್ನೆ, ಇದು 65ನೇ ಪ್ರಶ್ನೆ. ನೋಡ್ರಿ, ಈ ಪ್ರಶ್ನೆಯನ್ನು ಒಬ್ಬರು ಕಮೆಂಟ್ ಮಾಡಿದ್ರಿ. 65ನೇ ಪ್ರಶ್ನೆಗೆ ಉತ್ತರ ಯಾವ ರೀತಿ ಬರಿಬೇಕ್ರಿ, 2022ರಲ್ಲಿ ನಡೆದಿರುವಂತಹ GPSTR ಪರೀಕ್ಷೆಯಲ್ಲಿಂದ ಅಂತ ಕೇಳಿದ್ರಿ. ನೋಡ್ರಿ, ಏನದ್ರಿ ಪ್ರಶ್ನೆ, ನೀವು ಕೂಡ ಇದು ಬಿಡಿಸಿರೋ ಇಲ್ಲೋ ಅಂತ ಹೇಳ್ರಿ ನೋಡೋಣ. 2022ರ ಪ್ರಶ್ನೆ ಪತ್ರಿಕೆನ ಎಷ್ಟು ಜನ ಬಿಡಿಸಿರಿ ನೋಡ್ರಿ. ಪ್ರಶ್ನೆ, ಸಹ್ಯಾದ್ರಿ ಬೆಟ್ಟಗಳ ಪಶ್ಚಿಮ ಇಳಿಜಾರುಗಳು ನಿತ್ಯ ಹರಿದ್ವರ್ಣ ಅರಣ್ಯಗಳನ್ನು ಹೊಂದಿದ್ದರೆ ಪೂರ್ವ ಇಳಿಜಾರುಗಳು ಮಿಶ್ರ ಅರಣ್ಯಗಳಿಂದ ಕೂಡಿವೆ ಏಕೆ ಅಂತ ಹೇಳಿ ಪ್ರಶ್ನೆ ಅದ್ರಿ. ನೋಡ್ರಿ, ಅದಕ್ಕೆ ಕಾರಣ ರೂಪದೊಳಗೆ ಈ ರೀತಿ ಬರಿಬೋದು. ಆದರೆ ಇನ್ನೊಂದು ಸ್ವಲ್ಪ ಆನ್ಸರ್ ನೀವೇನು ಮಾಡಬೇಕು, ಸಹ್ಯಾದ್ರಿ ಬೆಟ್ಟಗಳು ಅದ್ರ ಬಗ್ಗೆ ಮತ್ತು ಸಹ್ಯಾದ್ರಿ ಬೆಟ್ಟಗಳ ಪಶ್ಚಿಮ ಇಳಿಜಾರುಗಳು ನಿತ್ಯ ಹರಿದ್ವರ್ಣ ಅರಣ್ಯಗಳು ಅಂದ್ರೆ ಏನು ಅಲ್ಲಿ ಬರಿಬೇಕ್ರಿ. ಮತ್ತು ಮಿಶ್ರ ಅರಣ್ಯಗಳಂದ್ರೇನು ಒಂದೆರಡು ಲೈನ್ ಒಳಗೆ ನೀವು ಪೀಠಿಕೆ ರೂಪದೊಳಗೆ ಫಸ್ಟ್ ಬರಿಬೇಕ್ರಿ. ನಾ ಅದನ್ನು ಬರ್ದಿಲ್ರಿ, ನೀವು ಬರ್ಯಾಕೆ ಟ್ರೈ ಮಾಡಿರಿ ಅಲ್ಲಿ. ನೆಕ್ಸ್ಟ್ ಅದು ಏಕೆ, ಕಾರಣ ಏನು ಅಂಥೇಳಿ ಈ ರೀತಿ ಬರಿಬೋದು ರೀ. ಪಶ್ಚಿಮ ಇಳಿಜಾರಿನಲ್ಲಿ 250 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆಯಾಗುತ್ತದೆ, ಆದ್ದರಿಂದ ಅಲ್ಲಿ ನಿತ್ಯ ಹರಿದ್ವರ್ಣ ಅರಣ್ಯಗಳನ್ನು ಹೊಂದ್ಯದ್ರಿ. ನೋಡ್ರಿ, ಉಷ್ಣಾಂಶ 25 ಡಿಗ್ರಿ ಸೆಲ್ಸಿಯಸ್ಸಿಂದ 27 ಡಿಗ್ರಿ ಸೆಲ್ಸಿಯಸ್ ಇರುತ್ತದೆ.
ಹಾಂ, ಸದಾ ಹಸಿರಾಗಿರುವುದು ಕೂಡ. ಹಾಂ, ಅದನ್ನು ಕೂಡ ನೀವು ಬರಿಬೋದು ರೀ. ಗ್ರೂಪ್ ನೇಮ್ ಅಂತೇನಿಲ್ಲ ರೀ, ನಂದು ಯಾವುದು ಗ್ರೂಪ್ ಅದು ಇಲ್ಲ ರೀ. ಆದರೆ ಜಸ್ಟ್ ಟೆಲಿಗ್ರಾಮ್ ಒಳಗೆ ಟೆಲಿಗ್ರಾಮನ್ನು ಜಾಯ್ನ್ ಆಗ್ಬೋದು ಅಷ್ಟೇ, ಮತ್ತು ಯಾವುದು ಗ್ರೂಪ್ ಅದು ಇಲ್ಲ ರೀ ನಂದು. ನಮಸ್ತೆ ರೀ ಎಲ್ಲರಿಗೆ ನಮಸ್ತೆ. ನೋಡಿರಿ, ಈ ರೀತಿ ಪ್ರಶ್ನೆ ಬತ್ತಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗಿಬಿಡ್ತದೆ ರೀ. ಅದನ್ನು ಒಬ್ರು ಕನ್ಫ್ಯೂಸ್ ಮಾಡ್ಕೊಂಡು ಏನು ಮಾಡಿದ್ರೆ ಕಮೆಂಟನ್ನು ಮಾಡಿದರು 65ನೇ ಪ್ರಶ್ನೆಗೆ ಯಾವ ರೀತಿ ಉತ್ತರ ಬರಿಬೇಕಂತ ಹೇಳಿ. ನೋಡಿರಿ, ಅಲ್ಲಿ ಅತಿ ಹೆಚ್ಚು ಮಳೆ ಆಗೋದ್ರಿಂದ ಸಹ್ಯಾದ್ರಿ ಬೆಟ್ಟಗಳ ಪಶ್ಚಿಮ ಇದ್ರೊಳಗೆ ರೀ ಅತಿ ಹೆಚ್ಚು ಮಳೆ ಆಗೋದ್ರಿಂದ ಏನಾಗುತ್ತೆ ರೀ, ಅಲ್ಲಿ ಹಸಿರು ಹಸಿರಾಗಿರ್ತದೆ ರೀ. ನೆಕ್ಸ್ಟ್ ನೋಡಿರಿ, 60 ಮೀಟರ್ಗಿಂತ ಎತ್ತರ ಮರಗಳು. ವಯಸ್ಸು ಚೆನ್ನಾಗಿ ಬರ್ತಾ ಇಲ್ಲ. ಡೈಲಿ ಕ್ಲಾಸ್ ಏನು ಇರಂಗಿಲ್ಲ ರೀ, ಜಸ್ಟ್ ಯಾವಾಗಾರ ಟೈಮ್ ಸಿಕ್ಕಾಗಷ್ಟೇ ನಾ ಯಾವಾಗಾರ ಇದು ಹಳೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಿರ್ತೀನಿ ರೀ. ನಾವು ಸ್ಕೂಲ್ಗೆ ಹೋಗ್ಬೇಕು ರೀ, ಸಾಯಂಕಾಲ ಬಂದಮೇಲೆ ಅಷ್ಟೇ ನಾನು ಯಾವಾಗಾರ ಟೈಮ್ ಸಿಕ್ಕಾಗ ವಿಡಿಯೋ ಮಾಡ್ತೀನಿ ರೀ ಅದನ್ನು. ನೋಡಿರಿ, 60 ಮೀಟರ್ಗಿಂತ ಎತ್ತರ ಮರಗಳು ಹೆಚ್ಚು ಮಳೆ ಬೀಳುವುದರಿಂದ ನಿತ್ಯ ಹರಿದ್ವರ್ಣ ಕಾಡುಗಳಿವೆ ಅಂಥೇಳಿ ಇದು ಎಲ್ಲರೂ ಕಾಮನ್ ಗೊತ್ತಿರೋದೇ ಅದ್ರಿ. ಇದನ್ನು ನಿಮ್ಮ ವಾಕ್ಯದೊಳಗೆ ಚೆನ್ನಾಗಿ ಬರೆದು ಬಿಟ್ರಪ್ಪ ಅಂದ್ರೆ ನೀವು ಒಂದು 10-12 ಲೈನ್ ಬೆಸ್ಟ್ ಆನ್ಸರ್ ಆಗುತ್ತೆ ರೀ ನಿಮಗೆ. ಅತಿ ಹೆಚ್ಚು ಅಂಕಗಳು ಸಿಗಾಕ ಪ್ರಯತ್ನ ಪಡ್ತೀರಿ ನೀವು. ಪೂರ್ವ ಇಳಿಜಾರಿನಲ್ಲಿ ಕಡಿಮೆ ಮಳೆ ಬೀಳುವುದರಿಂದ ಮಿಶ್ರ ಅರಣ್ಯಗಳಿರುತ್ತವೆ. ನೋಡಿರಿ, ಇದು ಪೂರ್ವ ಇಳಿಜಾರಿನಲ್ಲಿ ಕಡಿಮೆ ಮಳೆ ಬೀಳುವುದರಿಂದ ಮಿಶ್ರ ಅರಣ್ಯಗಳಿರುತ್ತವೆ. ಅದಕ್ಕೇನಪ್ಪ ಅಂದರೆ ಇಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳು ಪಶ್ಚಿಮ ಇಳಿಜಾರುಗಳಲ್ಲಿ ಕಂಡುಬರ್ತದ್ರಿ, ಪೂರ್ವ ಇಳಿಜಾರಿನಲ್ಲಿ ಮಿಶ್ರ ಅರಣ್ಯಗಳಿವೆ ಅಂಥೇಳಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ 66ನೇ ಪ್ರಶ್ನೆ, ಪಂಚಾಯತ್ ರಾಜ್ ಸಂಸ್ಥೆಗಳು ಲಕ್ಷಣಗಳಾವವು ಅಂಥೇಳಿ ಕೇಳಿದ್ದಾರೆ. ಅಂದ್ರೆ ಪಂಚಾಯತ್ ರಾಜ್ ಬಗ್ಗೆ ಒಂದು ಸ್ವಲ್ಪ ಒಂದು 4 ಲೈನ್ ಬರೆದು ಅದರಲ್ಲಿ ಬರುವಂತಹ ಲಕ್ಷಣಗಳನ್ನು ನೀವು ಬರೆದ್ರೆ ಚೆನ್ನಾಗಿ ಆನ್ಸರ್ ಆಗುತ್ತೆ ರೀ. ಇದನ್ನು ನೀವು ಡೈಲಿ ಒಂದು 5, 6, 7 ಪ್ರಶ್ನೆ, ಒಂದು 10ರೊಳಗೆ ಪ್ರಶ್ನೆಯನ್ನು ಬರೀರಿ. ಅಂದ್ರೆ ಪ್ರಾಕ್ಟೀಸ್ ಆದರೆ ಇಲ್ಲಿ ಸ್ಪೀಡ್ ಬರಿಬೋದು ರೀ. ಎಕ್ಸಾಮಲ್ಲಿ ಟೈಮ್ ಭಾಳ ಕಡಿಮೆ ಇರುತ್ತೆ ರೀ. ಒಂದು ಪ್ರಶ್ನೆಗೆ ಒಂದಂದ್ರೆ 3 ನಿಮಿಷ ಅಥವಾ 4 ನಿಮಿಷ ಅಷ್ಟೇ ಟೈಮ್ ಇರ್ತದೆ ರೀ. ಅದಕ್ಕೆ ಏನು ಮಾಡ್ಬೇಕು ನೀವು, ಎಲ್ಲ ಸ್ವಲ್ಪ ಪ್ರಾಕ್ಟೀಸೇ ಭಾಳ ಮಾಡ್ಬೇಕು ರೀ ಇದಕ್ಕೆ. ಈಗ ನೋಟಿಫಿಕೇಷನ್ ಆಗ್ತದೋ ಇಲ್ಲೋ ಈ ಗೊಂದಲದೊಳಗೆ ಹೊಂಟು ಬಿಟ್ಟದ್ರಿ. ಈಗ ಆಗ್ತದ್ರಿ. ಈಗ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪರು ಹೇಳ್ಯಾರ್ರಿ 17,000 ಪೋಸ್ಟನ್ನು ಕರಿತೀವಿ ಅಂತ ಹೇಳಿ. ನೋಟಿಫಿಕೇಷನ್ ಆಗ್ತದ್ರಿ, ನೀವು ಓದ್ರಿ ಜಸ್ಟ್. ನೋಡಿರಿ, 66ನೇ ಪ್ರಶ್ನೆ, ಪಂಚಾಯತ್ ರಾಜ್ ಸಂಸ್ಥೆಗಳ ಲಕ್ಷಣಗಳಾವವು?
ನೋಡ್ರಿ, 1983ರ ಪಂಚಾಯತ್ ರಾಜ್ ಕಾಯ್ದೆ ಪ್ರಕಾರ ಕರ್ನಾಟಕ ಸ್ಥಳೀಯ ವ್ಯವಸ್ಥೆಯ ಮೈಲುಗಲ್ಲಿತ್ತು. ಪ್ರಸ್ತುತ 1993ರ ಕಾಯ್ದೆ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ ಮೂರು ಹಂತದ ಸ್ಥಳೀಯ ಸರ್ಕಾರಗಳಿವೆ. ನೋಡ್ರಿ, ಎಲ್ಲ ಪ್ರಶ್ನೆಗೆ ಉತ್ತರ ಬರ್ದಿಲ್ಲಪ್ಪ ಅಂದರೆ ಇವತ್ತಿಂದನೇ ಸ್ಟಾರ್ಟ್ ಮಾಡಿರಿ. ಒಂದೊಂದು ಐದೈದು ಪ್ರಶ್ನೆ ಬರೆಯಾಕ ಇವೆಲ್ಲ ತೊಗೊಂಡು 2022ರದ್ದು ನೀವು. ಮೂರು ಹಂತದ ಸ್ಥಳೀಯ ಸರ್ಕಾರಗಳಿವೆ. ಯಾವಂದರೆ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ. ಇದು ಎಲ್ಲರಿಗೂ ಗೊತ್ತಿದ್ದೇ ಅದ್ರಿ. ಮತ್ತು ಇದಕ್ಕೆ ಸಂಬಂಧಪಟ್ಟಿರುವಂಥ ಲಕ್ಷಣಗಳು ನೋಡಿರಿ. ಈ ವರ್ಷ ಮಾಡಲ್ಲ ಬಿಡ್ರಿ, ಬರೇ ಆಶ್ವಾಸನೆ ಕೊಡ್ತಾರೆ ಮತ್ತು ಇಲ್ಲರಿ, ಆಗ್ತದ್ರಿ, ನೋಟಿಫಿಕೇಷನ್ ಆಗ್ತದ್ರಿ. ಏನು ತಲೆ ಕೆಡಿಸ್ಕೋಬ್ಯಾಡ್ರಿ. ಜಸ್ಟ್ ನೀವು ಓದ್ಕೇಶಂದ್ರೆ ರೆಡಿ ಇರ್ರಿ ಅಷ್ಟೇ. GPSTR ಮತ್ತು TET, HSTR ಎಲ್ಲನೂ ಆಗುತ್ತೆ ರೀ ನೋಟಿಫಿಕೇಷನ್ ಈಗ. ಇನ್ನುಳಿದ ಲಕ್ಷಣಗಳು ನೋಡ್ರಿ, ಗ್ರಾಮ ಸಭೆ, ನೇರ ನೇರ ನಿಯಮಿತ ಚುನಾವಣೆ, ಕಾರ್ಯನಿರ್ವಾಹಕ ಸಿಬ್ಬಂದಿ. ಆಗತ್ತೆ ರೀ ನೋಟಿಫಿಕೇಷನ್. ಎಷ್ಟು ದಿನ ಆಯ್ತು ರೀ ಆಗೇ ಇಲ್ರಿ, ಆಗತ್ತೆ ರೀ ಈಗ. ನೆಕ್ಸ್ಟ್ 67ನೇ ಪ್ರಶ್ನೆ. ಭಾರತದ ಆರ್ಥಿಕಾಭಿವೃದ್ಧಿಯಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕಿನ ಪಾತ್ರವೇನು? ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕಿನ ಪಾತ್ರವೇನು? ನೋಡ್ರಿ, RBI ಬಗ್ಗೆ ಒಂದು ಸ್ವಲ್ಪ, ರಿಸರ್ವ್ ಬ್ಯಾಂಕ್ ಅಂದ್ರೆ RBI ಬಗ್ಗೆ ಒಂದೆರಡು ಲೈನ್ ಒಳಗೆ ನೀವು ಬರೀರಿ. 1935 ಏಪ್ರಿಲ್ 1ರಂದು ಸ್ಥಾಪಿಸಲಾಯಿತು. 1949 ಜನವರಿ 1ರಂದು ರಾಷ್ಟ್ರೀಕರಣವನ್ನು ಮಾಡಿದರು. ಇನ್ನೂ ಒಂದೆರಡು ಪಾಯಿಂಟ್ ನಿಮಗೆ RBI ಬಗ್ಗೆ ಗೊತ್ತಿದ್ರೆ ಅದನ್ನು ಕೂಡ ಆ್ಯಡ್ ಮಾಡಿರಿ. ನೆಕ್ಸ್ಟ್ ಅದ್ರ ಪಾತ್ರವನ್ನು ಏನು ಆನ್ಸರನ್ನು ಕೇಳ್ಯಾರಲ್ರಿ, ನಾ ಜಸ್ಟ್ ಶಾರ್ಟ್ಕಟ್ನಾಗ ಬರ್ದು ತೋರ್ಸಾತೀನಿ ರೀ. ಒಂದು ಸ್ವಲ್ಪ ಹೆಚ್ಚು ಮಾಹಿತಿಯನ್ನು ಬರೆಯೋಕೆ ಟ್ರೈ ಮಾಡಿರಿ ನೀವು. ನೋಡಿರಿ, RBI ಪಾತ್ರ ಏನಪ್ಪ ಅಂದರೆ ಬ್ಯಾಂಕುಗಳಿಗೆ ಹೆಚ್ಚುವರಿ ಹಣದ ಅವಶ್ಯಕತೆ ಇದ್ದಾಗ ಅವುಗಳಿಗೆ RBI ಏನು ಮಾಡ್ತದಪ್ಪ ಅಂದರೆ ಸಾಲವನ್ನು ಒದಗಿಸ್ತದೆ ರೀ. ನೆಕ್ಸ್ಟ್, ಸರ್ಕಾರದ ಬ್ಯಾಂಕಾಗಿ ಕಾರ್ಯನಿರ್ವಹಿಸುತ್ತದೆ. ಬ್ಯಾಂಕುಗಳ ವ್ಯವಹಾರಗಳನ್ನು ಮಿತವ್ಯಯವಾಗಿ ಬಗೆಹರಿಸಲು ಸಲುವಾಗಿ ಸಂದಾಯ ಕಚೇರಿಯನ್ನು ಒದಗಿಸಿದೆ. ಖಾಸಗಿ ವ್ಯಾಪಾರಕ್ಕೆ ಏನು ಮಾಡ್ತದಪ್ಪ ಅಂದರೆ ಈ ಬ್ಯಾಂಕು ಸಾಲವನ್ನು ನೀಡ್ತದ್ರಿ. ನೆಕ್ಸ್ಟ್ ನೋಡ್ರಿ, ಹಾಂ, ಬ್ಯಾಂಕುಗಳ ಬ್ಯಾಂಕ್ ರೀ. ರಿಸರ್ವ್ ಬ್ಯಾಂಕಿಗೆ ಬ್ಯಾಂಕುಗಳ ಬ್ಯಾಂಕ್ ಅಂತಲೂ ಕೂಡ ಕರಿತೀವಿ ರೀ.
ನೋಡ್ರಿ, ಭಾರತದಲ್ಲಿ ಮಾನವ ಅಭಿವೃದ್ಧಿ ಸೂಚ್ಯಾಂಕ ಕಡಿಮೆ ಇದೆ ಏಕೆ ಅಂಥೇಳಿ ಪ್ರಶ್ನೆ ಕೇಳ್ಯಾರ್ರಿ. ಇದಕ್ಕೆ ಕೇಳಿದ್ರೆ ನೀವೇನು ಆನ್ಸರ್ ಬರಿಬೇಕಂತ ಮಾಡೀರಿ? ಅಂದರೆ ಇದ್ರ ಬಗ್ಗೆ ಓದಿರೋ ಇಲ್ಲ ಅಂಥೇಳಿ. ನೋಡ್ರಿ, ಭಾರತದಲ್ಲಿ ಮಾನವ ಅಭಿವೃದ್ಧಿ ಸೂಚ್ಯಂಕ ಕಡಿಮೆ ಆಗಾಕತ್ತದ್ರಿ, ಅದು ಏಕೆ ಅಂಥೇಳಿ ಪ್ರಶ್ನೆ ಕೇಳ್ಯಾರ್ರಿ. ನೋಡ್ರಿ, ಜಸ್ಟ್ ಒಂದೆರಡು ಲೈನ್ ಒಳಗೆ ಮಾನವ ಅಭಿವೃದ್ಧಿ ಸೂಚ್ಯಂಕ ಅಂದ್ರೇನು ಒಂದೆರಡು ಲೈನ್ ಒಳಗೆ ಬರೀರಿ. ಅಂದ್ರೆ ಕಡಿಮೆ ಆಗಕ್ಕೆ ಏನೇನು ಕಾರಣಪ್ಪ ಅಂದರೆ, ಒಂದನೇದ್ದು ನೋ ಐಡಿಯಾ ಮ್ಯಾಮ್ ಅಂತ ಹೇಳತ್ತಾರೆ. ಇಲ್ರಿ, ಒಂದು ಸ್ವಲ್ಪ ಓದಿದ್ರೆ ಗೊತ್ತಾಗತ್ತೆ ರೀ. ಇದು 6ರಿಂದ 10ನೇ ತರಗತಿ ಎಲ್ಲ ಪುಸ್ತಕಗಳನ್ನು ಓದ್ರಿ ನೀವು. ನೋಡ್ರಿ, ಇತಿಹಾಸನೂ ಓದ್ಬೇಕ್ರಿ. ಓಲ್ಡ್ ಬುಕ್ ಒಳಗಿರ್ಬೋದು ನೋಡ್ರಿ ಒಂದ್ಸಲ. ನೋಡ್ರಿ, ಇದು ಕಾಮನ್ ಆಗದ್ರಿ, ಒಂದು ಸ್ವಲ್ಪ ನೋಡ್ರಿ ಇಲ್ಲಿ. ಈ ಪಾಯಿಂಟ್ಸನ್ನು ನೀವು ಎಕ್ಸ್ಪ್ಲೇನ್ ಮಾಡಿ ಬರೆದ್ರೆ ಬೆಸ್ಟ್ ಆಗತ್ತೆ ರೀ ಆನ್ಸರ್. ಜೀವಿತಾವಧಿ ಕಡಿಮೆ ಇದೆ, ಹೀಗೆ ಜೀವಿಸುವವರ ವಯಸ್ಸಿನ ಸಂಖ್ಯೆ ಕಡಿಮೆ ಅದ್ರಿ. ಮತ್ತು ಏನ್ರಿ ನೋಡ್ರಿ, ನೆಕ್ಸ್ಟ್ ವಯಸ್ಕರ ಸಾಕ್ಷರತೆ ಪ್ರಮಾಣ ಕೂಡ ಕಡಿಮೆ ಅದ್ರಿ. ಶಿಶು ಮರಣ ದರ ಹೆಚ್ಚಾಗೋದ್ರಿ, ತಾಯಂದಿರ ಮರಣ ಪ್ರಮಾಣ ಹೆಚ್ಚಾಗೋದು. ಮತ್ತು ನೆಕ್ಸ್ಟ್ ಆಹಾರದ ಅಪೌಷ್ಟಿಕತೆಯ ಕೊರತೆ ಆದ್ರಿ. ಇದೆಲ್ಲ ಎಲ್ಲರಿಗೂ ಗೊತ್ತದ್ರಿ, ಈಗಿನ ಹೆಂಗೆ ನಡೆದ್ರಿ ಈಗೆಲ್ಲ ಅಪೌಷ್ಟಿಕತೆ ಆಹಾರ ಕೂಡ ಹೆಚ್ಚಾಗ್ತಾ ಇದೆ. ನಿರಂತರ ಶುದ್ಧ ಕುಡಿಯುವ ನೀರಿನ ಸೌಲಭ್ಯ ಕಡಿಮೆ. ಇದೆಲ್ಲ ಕಾರಣಗಳಿಂದ ಏನಾಗುತ್ತೆ ರೀ, ಮಾನವ ಅಭಿವೃದ್ಧಿ ಸೂಚ್ಯಂಕ ಕಡಿಮೆ ಆಗ್ತಾ ಇದೆ ರೀ. ಇದಕ್ಕೆ ಏನು ಮಾಡ್ರಪ್ಪ ಅಂದರೆ ನೀವು ನೋಡ್ರಿ, ಇದ್ರ ಬಗ್ಗೆ ಏನು ಮಾಡಿರಿ, ಎರಡೆರಡು ಲೈನ್ ನೀವು ಎಕ್ಸ್ಪ್ಲೇನ್ ಮಾಡಿ ಬರೆದ್ಬಿಟ್ರೆ ಆನ್ಸರ್ ಬೆಸ್ಟ್ ಆಗುತ್ತೆ ನೋಡ್ರಿ ನಿಮಗೆ. ಈ ಸದಾ ಶಿಶು ಮರಣ ದರ ಅಂತ ಹಾಕ್ತಿರಲ್ಲ, ಅದ್ರ ಮುಂದೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದೆರಡು ಲೈನ್ ಬರೀರಿ. ನೆಕ್ಸ್ಟ್ ಹಾಂ ಕ್ವಶನ್ ಬಂತು ನೋಡ್ರಿ. ಬ್ಯಾಂಕುಗಳಲ್ಲಿ ಖಾತೆಯನ್ನು ತೆರೆಯಲು ಅನುಸರಿಸುವ ವಿವಿಧ ಹಂತಗಳನ್ನು ವಿವರಿಸಿ. ಈ ಪ್ರಶ್ನೆ ನೋಡೋರಿಗೆ ಏನು ಗೊತ್ತಾಗ್ತದೆ ರೀ? ನಾ GPSTR ಓದುವಾಗ ಬುಕ್ಕಲ್ಲಿ ಏನು ಮಾಡಿದ್ನಪ್ಪ, ಈ ಕ್ವಶನನ್ನು ನಾನು ಬರೆದು ಪ್ರಾಕ್ಟೀಸ್ ಮಾಡಿದ್ದೀನಿ ರೀ. ಎಕ್ಸಾಮಲ್ಲಿ ಈ ಕ್ವಶನ್ ನೋಡೋಣ ಭಾಳ ಖುಷಿ ಆಗಿತ್ತು ನನಗೆ, ನಾವು ಓದಿದ್ದು ಬಂತಲ್ಲ ಅಂತೇಳಿ ಭಾಳ ಚೆನ್ನಾಗಿ ಆನ್ಸರ್ ಬರ್ದಿದ್ದೇನೆ ರೀ. ಇಲ್ಲಿ ಶಾರ್ಟ್ಕಟ್ನಾಗ ಅಷ್ಟೇ ಬರ್ದೀನಿ ರೀ. ನೀವು ಬರೆಯುವಾಗ ಏನು ಮಾಡಿರಿ, ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಒಂದು ಅದ್ರ ಬಗ್ಗೆ ವಿವರಣೆಯನ್ನು ಬರ್ಕೋತ ಹೋಗ್ರಿ ನೀವು. ಬ್ಯಾಂಕುಗಳಲ್ಲಿ ಖಾತೆಯನ್ನು ತೆರೆಯಲು ಅನುಸರಿಸುವ ವಿವಿಧ ಹಂತಗಳನ್ನು ವಿವರಿಸಿರಿ ಅಂತ ಕೇಳ್ಯಾರ್ರಿ. ಅದಕ್ಕೆ ಏನೇನು ಮಾಡ್ಬೇಕು, ಲೈನ್ ಪ್ರಕಾರ ಬರ್ಕೋತ ಹೋಗುವಾಗ ನೀವು ಒಂದು ಸ್ವಲ್ಪ ಅದ್ರ ಬಗ್ಗೆ ವಿವರಣೆಯನ್ನು ಕೊಡ್ರಿ, ಆನ್ಸರ್ ಬೆಸ್ಟ್ ಆಗುತ್ತೆ ರೀ ಇದು.
ನಾವು ಓದುವಾಗ ಏನು ಮಾಡ್ತೀನಿ ರೀ, ಆ ಬುಕ್ಕಲ್ಲಿ ಬರುವಂಥ ಈ ರೀತಿ ಪಾಯಿಂಟ್ಸ್ ಏನು ಬರ್ತಾವಲ್ಲ ರೀ, ಒಂದು ಕಡೆ ಬರ್ಕೊಂಬಿಡಿದ್ರೆ ಆ ಪಾಠದ ಹೆಸರು ಹಾಕಿ, ಅದು ಕ್ವಶನ್ ಹಾಕಿ, ಅದಕ್ಕೆ ಬರುವಂತಹ ಪಾಯಿಂಟ್ಸ್ ಈ ರೀತಿ ಬರೆದು ಬಿಟ್ಟೆವಂದ್ರೆ ರಿವಿಷನ್ ಮಾಡೋಕೆ ಭಾಳ ಯೂಸ್ ಆಗ್ತದೆ ರೀ. ಅದ್ರೊಳಗಿನ ವಿವರಣೆ ಏನು ಮಾಡಿರಿ ನೀವು ಬರ್ಯಾಗ ವಿವರಣೆ ನಿಮ್ಮ ವಾಕ್ಯದೊಳಗೆ ಬರೆದು ಬಿಡ್ರಿ. ಈ ರೀತಿ ಪಾಯಿಂಟ್ಸ್ ಮಾಡಿ ಒಂದು ಕಡೆ ಇಟ್ಬಿಡ್ರಿ. ಅಂದ್ರೆ ಯಾವ ಪಾಠದೊಳಗೆ ಎಷ್ಟು ಈ ರೀತಿ ಪಾಯಿಂಟ್ಸ್ ಬರ್ತಾವಲ್ಲ, ಒಂದು ಕಡೆ ಕ್ವಶನ್ ಬರ್ದು ಆ ಪಾಯಿಂಟ್ಸ್ ಎಲ್ಲ ಒಂದು ಕಡೆ ಇಟ್ಬಿಡ್ರಿ ನೀವು. ಅಂದ್ರೆ ರಿವಿಷನ್ ಮಾಡೋಕೆ ಭಾಳ ಯೂಸ್ ಆಗ್ತದೆ ರೀ, ಮತ್ತು ಹೆಚ್ಚು ಅಂಕ ಕೂಡ ಗಳಿಸ್ಬೋದು ರೀ ನೀವು. ಮ್ಯಾಮ್, ಎಲ್ಲ ಲೆಸನ್ನಿಂದ ರೈಟಿಂಗ್ ಪ್ರಾಕ್ಟೀಸ್ ಮಾಡ್ಬೇಕು. ಆ ಎಲ್ಲ ಲೆಸನ್ನಿಂದ ಮಾಡ್ಬೇಕು ರೀ, ಯಾವ ಲೆಸನ್ನಿಂದನೂ ಬಿಡಬೇಡ್ರಿ. ಯಾಕಂದ್ರೆ ಎಲ್ಲ ಲೆಸನ್ನಿಂದ ಕೂಡ ಒಂದೊಂದು ಎರಡೆರಡು ಪ್ರಶ್ನೆಗಳು ಬರುವಂಥ ಚಾನ್ಸ್ ಇರ್ತಾವೆ ರೀ. ಎಷ್ಟು ಲೈನ್ ಬರಿಬೇಕಂತ ಕೇಳಕತ್ತಾರೆ. ನೀವು 3 ಅಂಕಕ್ಕೆ ಪ್ರಶ್ನೆನ ತೆಗ್ದಿದ್ರಂದ್ರೆ 30 ಪದಗಳಲ್ಲಿ ಬರೀರಿ, 4 ಅಂಕಕ್ಕೆ ತೆಗ್ದಿದ್ರಂದ್ರೆ 40 ಪದಗಳಲ್ಲಿ ಬರೀರಿ. ಒಂದು ಸ್ವಲ್ಪ ಆನ್ಸರ್ ಹೆಚ್ಚಿಗೆ ಬರೀರಿ, ಕಡಿಮೆ ಕೂಡ ಕಡಿಮೆ ಬರೆಯೋಕೆ ಹೋಗ್ಬ್ಯಾಡ್ರಿ. ನೋಡಿರಿ ಇಲ್ಲಿ ಎಷ್ಟು ಅದಾವ ರೀ ಪಾಯಿಂಟ್ಸ್, 2, 4, 6, 7, 7 ಪಾಯಿಂಟ್ಸ್ ಅದಾವಲ್ಲ ರೀ. ಅದಕ್ಕೆ ಏನು ಮಾಡಿರಿ, ಎರಡೆರಡು ಲೈನ್ ಬರೆದ್ಬಿಟ್ರೆ ನೀವು ಎಷ್ಟು ಆಗುತ್ತಂದ್ರೆ ರೀ, ಒಂದು ದೀಡ್ ಪೇಜ್ ತನಕ ಆಗುತ್ತೆ ರೀ ನಿಮಗೆ ಆನ್ಸರ್. ಇದು 1.5 ಪೇಜ್ ಆನ್ಸರ್ ಆಗುತ್ತೆ ರೀ 3 ಅಂಕಕ್ಕೆ. ಅಷ್ಟರ ಬರೋಕೆ ಪ್ರಯತ್ನ ಪಡ್ರಿ, ಅಂದ್ರೆ ಮಾರ್ಕ್ಸ್ ಹೆಚ್ಚು ತೊಗೋಬೋದು ನೀವು. ನೋಡಿರಿ, ವಿವಿಧ ಹಂತಗಳನ್ನು ವಿವರಿಸಿ ಅಂತ ಕೇಳ್ಯಾರಿ. ಹಂತಗಳನ್ನು 30 ಪದ ಅಂದರೆ 1 ಪೇಜ್, 1 ಪೇಜ್ ಬ್ಯಾಡ್ರಿ, 1.5 ಪೇಜ್ ಬರ್ಯಾಕೆ ಟ್ರೈ ಮಾಡಿರಿ. PDF ಹಾಕ್ರಿ, ಬರೀ PDF ತೊಗೊಂಡು ಕೂಡಬೇಡ್ರಿ, ಅದನ್ನು ಪ್ರಾಕ್ಟೀಸ್ ಮಾಡ್ಬೇಕು ರೀ. ಎಲ್ಲ ಪ್ರಶ್ನೆಗಳನ್ನು ಒಂದು ಕಡೆ ಬರ್ಕೊಂಡು ನೀವು ಸ್ವಂತ ನಿಮ್ಮ ವಾಕ್ಯದೊಳಗೆ ಬರ್ಯಾಕೆ ಟ್ರೈ ಮಾಡಿರಿ ಡೈಲಿ. GPSTRಲ್ಲಿ ಸೋಷಿಯಲ್ ಸೈನ್ಸ್ಗೆ ಎಷ್ಟು ಪೋಸ್ಟ್ ಅದ ಅಂತ ಕೇಳಾಕತ್ತಾರೆ ರೀ. ನೋಟಿಫಿಕೇಷನ್ ಆದ್ಮೇಲೆ ನೋಡಮ್ರಿ. ಆದ್ರೆ ಸೋಷಿಯಲ್ ಸೈನ್ಸ್ ಪೋಸ್ಟ್ ಇದ್ದೇ ಇರ್ತವೆ ರೀ. ಅವೇನೋ 25 ಇರ್ತಾವೆ ಅಂತ ಹೇಳಿ ಒಂದು ಸ್ವಲ್ಪ ಸುದ್ದಿ ಎಬ್ಸ್ಯಾರ್ರಿ. ಎಷ್ಟು ಇರ್ತಾವೆ ನೋಡಮ್ರಿ, ಆದ್ರೆ ಇದ್ದೇ ಇರ್ತಾವೆ ರೀ ಪೋಸ್ಟ್. ನೋಡಿರಿ, ಯಾವ ವಿಧದ ಬ್ಯಾಂಕ್ ಖಾತೆ ತೆಗಿಬೇಕಂತೇಳಿ ಫಸ್ಟ್ ಡಿಸೈಡ್ ಮಾಡ್ಬೇಕು ರೀ. ಅಧಿಕಾರಿಗಳ ಸಂಪರ್ಕಕ್ಕೆ ಹೋಗ್ಬೇಕು ರೀ ಬ್ಯಾಂಕಿಗೆ. ಅರ್ಜಿಯನ್ನು ನೀಡುವುದು, ಪರಿಚಿತರ ಉಲ್ಲೇಖ ನೀಡುವುದು, ಬ್ಯಾಂಕ್ ಖಾತೆ ನಮೂನೆ ಬ್ಯಾಂಕ್ಗೆ ಒಪ್ಪಿಸುವುದು, ಅಧಿಕಾರಿಗಳ ಒಪ್ಪಿಗೆ ಮತ್ತು ಪ್ರಾರಂಭಿಕ ಠೇವಣಿಯನ್ನು ಕಟ್ಟಬೇಕ್ರಿ. 75 ಅಷ್ಟೇ ಅಷ್ಟೇ ರೀ ಅಂತ ಹೇಳಿ ಮೆಸೇಜ್ ಮಾಡ್ಯಾರ ರೀ. ಯಾರು ಹೇಳ್ಯಾರ 75 ಅಷ್ಟೇ ಇರ್ತಾವಂತ ಹೇಳ್ರಿ ನಿಮ್ಗೆ? ನೋಡಮ್ರಿ, ನೋಟಿಫಿಕೇಷನ್ ಆದ್ಮೇಲೆ ಗೊತ್ತೇ ಆಗತ್ತೆ ರೀ. 75ರ ಇರಲಕ್ಕ ರೀ, 10ರ ಇರಲಕ್ಕ ರೀ, ನಿಮ್ಗೆ ಎಷ್ಟು ಪೋಸ್ಟ್ ಬೇಕು ಒಂದಲ್ರಿ, ಅದಕ್ಕೆ ಓದ್ಬಿಡುದ್ರಿ. ನಮ್ಗೆ ಒಂದು ಸಿಕ್ಕರೆ ಸಾಕು. 75ರೊಳಗೆ ನಮ್ಗೊಂದು ಸಿಗ್ತಾ ಮತ್ತೆ 74 ಉಳಿತಾವೆ ರೀ. ಅದ್ಯಾಕೆ ಟೆನ್ಷನ್ ತೊಗೋತೀರಿ ನೀವು?
ನೆಕ್ಸ್ಟ್ ನೋಡ್ರಿ, 70ನೇ ಪ್ರಶ್ನೆ. ವ್ಯವಹಾರದಲ್ಲಿ ಅತಿರಿ ನಮ್ಮ ಮೈಂಡನ್ನು ನಾವು ಓದೋದು ಬಿಟ್ಟಿದ ಹೆಚ್ಚು ಯೋಚನೆ ಮಾಡಿದ್ರೆ ಓದಿದ್ದು ಮೊದಲೇ ಮಾತು ನೆನ್ಪು ಉಳಿಯಂಗಿಲ್ಲ ರೀ. ಅದೇ ಟೆನ್ಷನ್ ಒಳಗೆ ಓದಿದ್ದೆಲ್ಲ ಯಾಕಾರ ಓದಿದ್ ಬಿಡು ಅನ್ನಿಸ್ಬಿಡ್ತದ್ರಿ. ಆಮೇಲೆ ಒಟ್ಟು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಎಷ್ಟು ಇರಲಕ್ರಿ, ನಮಗೆ ಒಂದು ಪೋಸ್ಟ್ ನಮ್ದು ಇದ್ರೆ ಸಾಕ್ರಿ. ಅದ್ರೊಳಗೆ ಓದಾಕನ ಸ್ಟಾರ್ಟ್ ಮಾಡಿರಿ, ಟೈಮನ್ನು ವೇಸ್ಟ್ ಮಾಡಬೇಡ್ರಿ. ಇದು ನೋಡ್ರಿ, ಇಲ್ಲ ಈ ಕ್ಲಾಸ್ದ ಲಾಸ್ಟ್ನೇ ಪ್ರಶ್ನೆ ಇದು, 70ನೇ ಪ್ರಶ್ನೆ. ನೆಕ್ಸ್ಟ್ 40 ಪದಗಳಲ್ಲಿ ನೋಡಮ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಇದು 70ನೇ ಪ್ರಶ್ನೆ ನೋಡ್ರಿ. ವ್ಯವಹಾರದಲ್ಲಿ ಲೆಕ್ಕ ಬರಹದ ಪ್ರಾಮುಖ್ಯತೆ ಏನು ಅಂತ ಹೇಳ್ರಿ. ಇದು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ವ್ಯಾಪಾರ ವ್ಯವಹಾರಗಳ ಫಲಿತಾಂಶಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುವಂತೆ ಒಂದು ನಿರ್ದಿಷ್ಟ ಪುಸ್ತಕಗಳಲ್ಲಿ ಕ್ರಮಬದ್ಧವಾಗಿ ದಾಖಲೆ ಮಾಡುವ ಕಲೆಯನ್ನು ನಾವು ಲೆಕ್ಕ ಬರಹ ಎನ್ನುತ್ತೇವೆ. ಅಲ್ಲಿ ಒಬ್ಬರು ಹೇಳಿರುವಂಥ ಹೇಳಿಕೆ ಕೂಡ ನೀವು ಬರಿಬೋದ್ರಿ. WCF Hartley ಹೇಳುವಂತೆ ದೇಹಕ್ಕೆ ಆಹಾರ ಹೇಗೆ ಮುಖ್ಯವೋ ಹಾಗೆ ವ್ಯಾಪಾರಕ್ಕೆ ಲಾಭ ಮುಖ್ಯ ಅಂಥೇಳಿ ಅದರ ಪ್ರಾಮುಖ್ಯತೆಯನ್ನು ಈ ರೀತಿ ಪಾಯಿಂಟ್ಸ್, ಇನ್ನೊಂದು ಸ್ವಲ್ಪ ಪಾಯಿಂಟ್ಸನ್ನು ಆ್ಯಡ್ ಮಾಡಿರಿ ನೀವು. ಜಮಾ ಖರ್ಚಿನ ಕಾಯಂ ದಾಖಲಾತಿಗಳು ವ್ಯಾಪಾರದ ಪೂರ್ಣ ಮಾಹಿತಿಯನ್ನು ತಿಳಿಸುತ್ತದೆ, ಹಣಕಾಸಿನ ಸಾಮರ್ಥ್ಯ ತಿಳಿಯುತ್ತದೆ ಮತ್ತು ಹೋಲಿಕೆ ಮಾಡೋಕ್ಕೆ ಸಾಧ್ಯ ಆಗ್ತದೆ ರೀ. MCQ ಕ್ಲಾಸನ್ನು ನೋಡಮ್ರಿ, ನಾಳೆ ಮಾಡೋಣಂತ್ರಿ. ಈ ವಿವರಣಾತ್ಮಕ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ. ಇದು 100 ಅಂಕಕ್ಕಿರೋದ್ರಿಂದ ಒಂದು ಸ್ವಲ್ಪ ಅತಿ ಹೆಚ್ಚು ಪ್ರಶ್ನೆಗಳನ್ನು ಬಿಡ್ಸೋಕೆ ಟ್ರೈ ಮಾಡಿರಿ. ನೋಟಿಫಿಕೇಷನ್ ಆಗ್ತದ್ರಿ, ಅದೇನು ಟೆನ್ಷನ್ ತೊಗೋಬ್ಯಾಡ್ರಿ, ಓದ್ರಿ ಡೈಲಿ. ಈ ಕ್ಲಾಸ್ ಒಳಗೆ 10 ಪ್ರಶ್ನೆಗಳನ್ನು ಬಿಡಿಸಿರಿ. ಮತ್ತು ನೆಕ್ಸ್ಟ್ ಕ್ಲಾಸಲ್ಲಿ 40 ಪದಗಳಲ್ಲಿ 4 ಅಂಕದ ಈ ಪ್ರಶ್ನೆಗೆ ಉತ್ತರ ಯಾವ ರೀತಿ ಬರಿಬೇಕು ಅನ್ನೋದನ್ನು ನೋಡಮ್ರಿ. ಎಲ್ಲರಿಗೂ.